ತನಗಿಂತ ಎರಡು ವರ್ಷ ಚಿಕ್ಕವನ ಪ್ರೇಮದ ಬಲೆಗೆ ಬಿದ್ದಿದ್ದ ಯುವತಿ ಸಾವು ಆಗಿದ್ದೇನು? ಆಕೆ ಆಗ ತಾನೇ ಡಿಪ್ಲೊಮೊ ಮುಗಿಸಿ ಕೆಲಸಕ್ಕೆ ಸೇರ್ಕೊಂಡಿದ್ಲು. ಕೂಲಿ ಮಾಡಿ ಶಿಕ್ಷಣ ಕೊಡಿಸಿದ ಅಮ್ಮನಿಗೆ ಆಸರಿಯಾಗು ಕನಸನ್ನ ಕಂಡವಳು. ಸಂಬಂಧಿಯೊಬ್ಬನ ಪ್ರೀತಿಯ ಬಲೆಗೆ ಸಿಲುಕಿಬಿಟ್ಟಿದ್ಲು. ಪ್ರೀತಿ ಪ್ರೇಮ ಅಂತ ಕೇವಲ ಮೂರು ತಿಂಗಳಾಗಿತ್ತು ಅಷ್ಟೇ. ಇನ್ನು ಹತ್ತೊಂಬತ್ತು ವರ್ಷದ ಆ ಚೈಲ್ಡ್ ಪ್ರೇಮಿ ಪ್ರೀತಿಸಿದಾಕೆಗೆ ಕೊಡಬಾರದ ಕಾಟವನ್ನು ಕೊಟ್ಟಿದ್ದಾನೆ. ಇದರಿಂದ ಪ್ರೇಯಸಿ ದುರಂತ ಅಂತ್ಯವನ್ನ ಕಂಡಿದ್ದಾಳೆ. ಹಾಸನ ತಾಲೂಕಿನ ಜಾಗರವಳ್ಳಿಯ ಪ್ರಿಯಾಂಕಾ ತಾಯಿ ಶೋಭಾ ಹಾಗೆ ತಂದೆ ಜಯರಾಮ್ ನಾಯಕ್ ಜೊತೆಗೆ ಬೆಂಗಳೂರಿನ ನೆಲಗದ್ದರ ಹಳ್ಳಿಯಲ್ಲಿ ನೆಲೆಸಿದ್ಲು. ಮೂರು ತಿಂಗಳ ಹಿಂದೆಯಷ್ಟೇ ಡಿಪ್ಲೊಮಾ ಮುಗಿಸಿ ತಾಯಿ ಕೆಲಸ ಮಾಡೋ ಖಾಸಗಿ ಕಂಪನಿಯಲ್ಲೇ ಅಕೌಂಟೆಂಟ್ ಆಗಿ ಕೆಲಸವನ್ನ ಮಾಡ್ತಿದ್ಲು. ಆದರೆ ಪ್ರಿಯಾಂಕಾ ಹಾಸನ ಜಿಲ್ಲೆ ಆಲೂರು ತಾಲೂಕು ಮೂಲದ ಪಾಪಿ ಸುಮಂತ್ನ ಪ್ರೇಮ ಪಾಶಕ್ಕೆ ಸಿಲುಕಿದ್ಲು. ಮಗಳ ಲವ್ ವಿಚಾರ ಗೊತ್ತಾಗಿ ನಿನಗೆ ಕೇವಲ ಇಪ್ಪತ್ತೊಂದು ವರ್ಷ, ಆ ಹುಡುಗನಿಗೆ ಹತ್ತೊಂಬತ್ತು ವರ್ಷ, ಹೀಗಾಗಿ ಎರಡು ವರ್ಷದ ಬಳಿಕ ಆನಂತರ ಮದುವೆ ಮಾಡೋದಾಗಿ ತಾಯಿ ಹೇಳಿದ್ದಾರೆ. ಆದರೂ ಕೂಡ ಪ್ರಿಯಾಂಕಳನ್ನ ಬೆನ್ನು ಬಿದ್ದಿದ್ದ ಸುಮಂತ್ ಕೊಡಬಾರದ ಕಾಟವನ್ನು ಕೊಟ್ಟಿದ್ದಾನೆ.